Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ವಿದೇಶದಲ್ಲೂ ಕನ್ನಡದ ಸುಗಂಧ ಚೆಲ್ಲುತ್ತಿರುವ ಉತ್ತರ ಕರ್ನಾಟಕದ ಬಳಗದ ಕಾರ್ಯ ಶ್ಲಾಘನೀಯ. ಕಾತರ್ನಲ್ಲಿರುವ ಉತ್ತರ ಕರ್ನಾಟಕ ಬಳಗದವರು ಹಮ್ಮಿಕೊಂಡ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಗೂಗಲ್ ಮೀಟ್ ಮೂಲಕ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರಾದ ಸೌ ಶಶಿಕಲಾ ಜೊಲ್ಲೆಜಿರವರು ಉದ್ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಉತ್ತರ ಕರ್ನಾಟಕ ಬಳಗದವರು ನಮ್ಮ ಕರುನಾಡಿನ ಸಂಸ್ಕೃತಿ ಹಾಗೂ ಪರಂಪರೆಗಳನ್ನು ಉಳಿಸಿ ಬೆಳೆಸಲು ಕಾತರ್ನಲ್ಲಿ ಮಾಡುತ್ತಿರುವ ಕಾರ್ಯ ಮೆಚ್ಚುವಂಥದ್ದು. ಇದಲ್ಲದೆ ಕಾತರ್ನಲ್ಲಿರುವ ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಜಾಗೃತಿ ಮೂಡಿಸುವಂತಹ ರಕ್ತದಾನ ಶಿಬಿರ, ಶಿಕ್ಷಣ ತರಬೇತಿ, ಹಣಕಾಸು ಸಹಾಯ ಹೀಗೆ ಹತ್ತು ಹಲವು ಜನಪರ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡುತ್ತಿದ್ದಾರೆ. ಮಾನ್ಯ ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿಜಿರವರು ಈ ಹಿಂದೆ ಕಾತರ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅನಿವಾಸಿ ಭಾರತೀಯರ ಹಿತದೃಷ್ಟಿಯಿಂದ ಕೌಶಲ್ಯ ಅಭಿವೃದ್ಧಿ, ಮೂಲಸೌಕರ್ಯ, ಹಣಕಾಸು ಸೇರಿದಂತೆ ಇನ್ನಿತರ ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕಿದ್ದರು. ಅವರ ಪ್ರೀತಿ ವಿಶ್ವಾಸಕ್ಕೆ ಅಂದು ಮೇಕ್ ಇನ್ ಇಂಡಿಯಾ ಮತ್ತು ಡಿಜ್ ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮಗಳಿಗೆ ಸಾಕಷ್ಟು ಹೂಡಿಕೆ ಹರಿದು ಬಂದಿದೆ ಎಂದು ಹೇಳಿದರು. ವಿದೇಶದಲ್ಲಿ ನಮ್ಮ ಸಾಹಿತ್ಯ, ಸಂಗೀತ, ಕಲೆ, ಆಚಾರ ವಿಚಾರವನ್ನು ಶ್ರೀಮಂತಗೊಳಿಸಲು ಅವಿರತವಾಗಿ ಶ್ರಮಿಸುತ್ತಿರುವ ಸರ್ವ ಕನ್ನಡಿಗರಿಗೂ ಹೃದಯಾಂತರಾಳದಿಂದ ವಂದನೆಗಳು ತಿಳಿಸಿದರು. ಈ ಸಮಾರಂಭದಲ್ಲಿ ಕಾತರ್ನಲ್ಲಿರುವ ಉತ್ತರ ಕರ್ನಾಟಕದ ಬಳಗದ ಅಧ್ಯಕ್ಷರಾದ ಶ್ರೀ ಶಶಿಧರ್ ಹೆಬ್ಬಾಳ್ ಮತ್ತು ಸರ್ವ ನಿರ್ದೇಶಕರು ಹಾಗೂ ಇತರ ಗಣ್ಯರು ಉಪಸ್ಥಿತರಿದ್ದರು. Nisarga Care Home Nursing Service. Also, we have Nisarga Care twenty-four into seven Nursing Care, good rehabilitation center with the hygienic geriatric care facility and old age home. Nisarga Care Home Nursing Service ವಯಸ್ಸಾದ ರೋಗಿಗಳನ್ನು ನೋಡಿಕೊಳ್ಳಲು ನಾವು ಉತ್ತಮ ಹೋಮ್ ನರ್ಸಿಂಗ್ ಸೇವೆಗಳನ್ನು ಒದಗಿಸುತ್ತೇವೆ. ಹೋಮ್ ಹೆಲ್ತ್ ನರ್ಸಿಂಗ್ ಸ್ಪೆಷಾಲಿಟಿ ದಾದಿಯರು ಆಗಿದ್ದು, ನಾವು ಎಲ್ಲ ವಯಸ್ಸಿನ ರೋಗಿಗಳಿಗೆ ತರಬೇತಿ ಪಡೆದ ಮನೆ ಆರೈಕೆಯ ಹೋಮ್ ನರ್ಸ್ ಒದಗಿಸುತ್ತೇವೆ. ಮನೆ ಆರೈಕೆ ಅನುಕೂಲಕ್ಕಾಗಿ ಗುಣಮಟ್ಟದ ಆರೈಕೆಯನ್ನು ತಲುಪಿಸಲು ನಿಸರ್ಗ ಕೇರ್ ಹೋಮ್ ನರ್ಸಿಂಗ್ ಸರ್ವಿಸ್ ಯಾವಾಗಲೂ ಸಿದ್ಧ. ಗೃಹ ಆರೋಗ್ಯ ದಾದಿಯರು ಪ್ರಮಾಣೀಕೃತ ಗೃಹ ಆರೋಗ್ಯ ದಾದಿಯರಿಗಾಗಿ ವೃತ್ತಿಪರ ಶುಶ್ರೂಷಾ ಸಂಸ್ಥೆ ನಿಸರ್ಗ ಕೇರ್ ಹೋಮ್ ನರ್ಸಿಂಗ್ ಸರ್ವಿಸ್. ನಿಮ್ಮ ನಿವಾಸದಲ್ಲಿ ರೋಗಿಯನ್ನು ನೋಡಿಕೊಳ್ಳಲು ನಾವು ಸಿದ್ಧರಿದ್ದೇವೆ. ನಮ್ಮಲ್ಲಿ ಉತ್ತಮ ಪುನರ್ವಸತಿ ಕೇಂದ್ರ twenty four into seven nursing care ಕೂಡ ಇದೆ. ನೀವು ರೋಗಿಗಳನ್ನು ನಮ್ಮ ನಿಸರ್ಗ ಕೇರ್ ನರ್ಸಿಂಗ್ ಹೋಮ್ಗೆ ಸೇರಿಸಬಹುದು. Website W W dot Nisarga care dot com. Email I D Nisarga care one at Gmail dot com. Call us at the for home nursing service and health care center nine seven three one two five six two four six. Another number double nine eight zero four five four six nine five.